Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಪತಂಜಲಿ ಯೋಗ ಸಂಸ್ಥೆ ವತಿಯಿಂದ ರಕ್ಷಾಬಂಧನ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ರಕ್ಷಾಬಂಧನದಲ್ಲಿ ಮಹಿಳೆಯರು ರಕ್ಷಾಬಂಧನವನ್ನು ಕಟ್ಟುವ ಮೂಲಕ ಸಹೋದರತ್ವವನ್ನು ಮೆರೆದರು.
ರಾಷ್ಟ್ರ ಸೇವಿಕಾ ಸಮಿ ನಮ್ಮ ಸಮಿತಿಯಿಂದ ನಾವು ರಕ್ಷಾಬಂಧನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದನ್ನು ದೇಶದ ಎಲ್ಲ ಕಡೆಗೂ ಮಾಡ್ತೀವಿ. ನಾಗಪುರದಲ್ಲಿ ಅದನ್ನು ಸ್ಟಾರ್ಟ್ ಮಾಡಿದರು. ಅದರಿಂದ ನಮ್ಮ ಲಕ್ಷ್ಮೀಬಾಯಿ ಕೇಳ್ಕರ್ ಅವರು ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಬಂದರು. ಅದನ್ನು ಯುವ ಪೀಳಿಗೆಯೂ ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅಂದ್ಕೊಂಡು.
ಸಾವಿರದ ರಾಷ್ಟ್ರ ಸೇವಿಕಾ ಸಮಿತಿ ಪ್ರಾರಂಭ ಆಯಿತು. ಈ ರಕ್ಷೆಯಿಂದ ನಾವು ನಮ್ಮ ದೇಶನ ರಕ್ಷಣೆ ಮಾಡೋಕ್ಕೋಸ್ಕರ ನಾವು ಪರಸ್ಪರ ರಕ್ಷೆಯನ್ನು ಕಟ್ಕೊಳ್ತೀವಿ. ಗಂಡ ಹೆಂಡ್ತಿಗೂ ಕಟ್ಬೋದು, ಹೆಂಡ್ತಿ ಗಂಡನಿಗೂ ಕಟ್ಬೋದು. ಇದು ಮತ್ತು ಅಣ್ಣ ತಂಗಿಗೂ ಕಟ್ಬೋದು, ತಂಗಿ ಅಣ್ಣನಿಗೂ ಕಟ್ಬೋದು. ಇದು ಬರೀ ಅಕ್ಕ ತಮ್ಮ ಹಂಗೆ ಮಾತ್ರ ಕಟ್ಟೋದು ಅಂತ ಏನು ಪದ್ಧತಿ ಇಲ್ಲ. ಯಾಕೆ ಅಂದರೆ ನೀನು ನನ್ನನ್ನು ರಕ್ಷಣೆ ಮಾಡು, ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅನ್ನೋ ಉದ್ದೇಶದಿಂದ ಮತ್ತು ಎಲ್ಲರೂ ಸೇರಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋ ಒಂದು ಉದ್ದೇಶದಿಂದ ಈ ರಕ್ಷೆನ ಕಟ್ಕೊಳ್ತಾ ಇದ್ದೀವಿ. ಕಟ್ಕೊಂಡು ನಾವು ದೇಶನ ಸಂರಕ್ಷಣೆ ಮಾಡೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮನ ದಳಗಳು ನಾವು ಇದಕ್ಕೆ ಕಟ್ಟಿರೋ ದಾರ ಹಿಂದುತ್ವ. ಈ ಹಿಂದುತ್ವದಿಂದ ಈ ದಾರನೆಲ್ಲ ಒಗ್ಗೂಡಿಸಿ ನಾವು ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೋಸ್ಕರ ಈ ರಕ್ಷೆಯ ಸಂಕೇತ.
ಜೈ
ಭಾರತ್ ಮಾತಾ ಕಿ
ಒಂದು ನಿಮಿಷ, ಒಂದು ನಿಮಿಷ. ಹಾಂ.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.